ಮತ್ತು ಮಂತ್ರಿಗಳಿಗೆ ನನಗೆ ಮಂತ್ರಿಗಿರಿ ಆಯ್ಕೆ ಬಳಸಲ್ಲ ಎಲ್ಲ ಖಾತೆಗಳನ್ನು ನೋಡಿದೀನಿ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿರಿ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿ ಯಾವ ಯಾವ ಮಾಡಬಾರ್ದು ಅಂತ ನಾನು ಬರೆದಿದ್ದೆ ನಾನು ಮಾಡಬಾರ್ದು ಬರ್ದ ಮಾಡಿದವರು ಇವತ್ತು ನಾನು ಅಂದ್ರೆ ಏನ್ ಈ ಮಾತನ್ನ ಹೇಳ್ತೇನೆ ಅಂದ್ರೆ ಜನ ನನಗೆ ಮತ ಹಾಕಿ ಅಂತ ಕಳಿಸಿದಾರಲ್ಲ ಅವ್ರಿಗೆ ಹೂ ತರೋ ಕೆಲಸ ಮಾಡಿದೇವಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಬಹಳಷ್ಟ ಯೋಜನೆಗಳನ್ನ ಅದನಿ ತಾಲೂಕಿಗೆ ತರಬೇಕಾಗಿತ್ತು ಅದು ಶಿಕ್ಷಣ ಕ್ಷೇತ್ರ ಇರ್ಬೋದು ಇನ್ನು ಉಳಿದ ಅವಿದ ಬೇರೆ ಬೇರೆ ಹಂತದ ಯೋಜನೆಗಳನ್ನ ಹತ್ರ ತಲಿಯಲಿದೆ ನಾನು ಅವಾಗಲೇ ಹೇಳಿದೆ